ತುಮಕೂರಿನಲ್ಲಿ ಮತ್ತೆ ರೌಡಿಗಳ ಹೊಡೆದಾಟ. ಕುಡಿದ ಮತ್ತಿನಲ್ಲಿ ಹೊಡೆದಾಡ್ಕೊಂಡ ರೌಡಿ ಶೀಟರ್ ಹಾಗೂ ಪುಡಿ ರೌಡಿ. ಕಿಕ್ಕೇರ್ಸ್ಕೊಳ್ಳುವವರಿಗೂ ಮಾತ್ರ ಫ್ರೆಂಡ್ಸ್, ಆಮೇಲೆ ದುಶ್ಮನ್ಗಳು ಅನ್ನೋದನ್ನ ಇವರು ತೋರಿಸ್ಕೊಟ್ಟಿದ್ದಾರೆ. ಒಂದೇ ಟೇಬಲ್ನಲ್ಲಿ ಕುಳಿತು ಕಂಠಪೂರ್ತಿ ಕುಡಿದು ಕಿಕ್ಕೇರ್ಸ್ಕೊಂಡ ಬಳಿಕ ಗಲಾಟೆಗಳಾಗಿರುವುದನ್ನ ನೋಡಿದ್ದೇವೆ. ಈಗ ತುಮಕೂರಿನಲ್ಲೂ ಅಂತಹದೇ ನಶೆಯ ಗಲಾಟೆ ನಡೆದಿದೆ. ಹೌದು, ನಶೆಯಲ್ಲಿ ನಟೋರಿಯಸ್ ರೌಡಿ ರೋಹಿತ್ ಗ್ಯಾಂಗಿನ ಭರತ್ ಹಾಗೂ ಪುಡಿ ರೌಡಿ ಧನುಷ್ ನಡುವೆ ಮಾರಾಮಾರಿ ನಡೆದಿದೆ. ತುಮಕೂರು ನಗರದ ಹೊರವಲಯದ ಯಲ್ಲಾಪುರದ ಬಳಿಯ ಕುಶಾಲ್ ಬಾರ್ನಲ್ಲಿ ಶುಕ್ರವಾರ ರೌಡಿಗಳ ನಡುವೆ ಗಲಾಟೆ ನಡೆದಿದ್ದು, ಪೊಲೀಸರಿಗೆ ರೌಡಿಗಳನ್ನ ಕಂಟ್ರೋಲ್ ಮಾಡೋದೇ ದೊಡ್ಡ ತಲೆನೋವಾಗಿದೆ. ಶುಕ್ರವಾರ ಬಾರಿಗೆ ಬಂದ ನಟೋರಿಯಸ್ ರೌಡಿ ಶೀಟರ್ ರೋಹಿತನ ಸಹಚರ ಭರತ್ ಹಾಗೂ ಪುಡಿ ರೌಡಿ ಧನುಷ್ ಇಬ್ಬರು ಒಂದೇ ಟೇಬಲ್ನಲ್ಲಿ ಸರ್ವ್ ಮಾಡಿಕೊಂಡು ಎಣ್ಣೆ ಹೊಡಿತಿದ್ದಾರೆ. ಎಣ್ಣೆ ಒಡೆಯೋವರೆಗೂ ಫ್ರೆಂಡ್ಸ್ ಆಗಿದ್ದ ಭರತ್ ಹಾಗೂ ಧನುಷ್ ಕಿಕ್ಕೇರ್ತಿದ್ದಂತೆ ಮಾತುಕತೆ ಜೋರಾಗಿದೆ. ಮಾತಿಗೆ ಮಾತು ಬೆಳೆದು ಕ್ಷುಲ್ಲಕ ಕಾರಣಕ್ಕೆ ಭರತ್ ಅಲ್ಲೇ ಇದ್ದ ಎಣ್ಣೆ ಬಾಟಲನ್ನ ಕೈಗೆತ್ಕೊಂಡು ಧನುಷ್ಗೆ ಹೊಡೆದಿದ್ದಾನೆ. ಇದರಿಂದ ಧನುಷ್ ಕುತ್ತಿಗೆಗೆ ಗಾಯವಾಗಿ ರಕ್ತ ಸುರಿದಿದೆ. ಇಷ್ಟಕ್ಕೆ ನಿಲ್ಲದ ಗಲಾಟೆ ಧನುಷ್ ಕೂಡ ಭರತ್ ಮೇಲೆ ತೀವ್ರವಾಗಿ ಹಲ್ಲೆ ಮಾಡಿದ್ದು, ತಲೆ ಮೇಲೆ ಹಾಲೋ ಬ್ರಿಕ್ಸ್ ಎತ್ತಾಕಿದ್ದಾನೆ. ಇದರಿಂದ ಭರತ್ ಮುಖಕ್ಕೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾನೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಸಿಸಿ ಕ್ಯಾಮೆರಾ ಫುಟೇಜ್ ಅನ್ನ ವಶಕ್ಕೆ ಪಡೆದು ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ಆರೋಪಿ ಧನುಷ್ನನ್ನ ವಶಕ್ಕೆ ಪಡೆದುಕೊಂಡಿದ್ದು ತನಿಖೆ ನಡೆಸುತ್ತಿದ್ದಾರೆ. ಇನ್ನು ಗಲಾಟೆ ಮಾಡಿಕೊಂಡ ಇಬ್ರು ಕೂಡ ರೌಡಿಸಂ ಬ್ಯಾಕ್ಗ್ರೌಂಡ್ ಇಂದ ಒಟ್ಟಿಗೆ ಬಂದು ಬಾರ್ನಲ್ಲಿ ಕುಡಿದು ಹೋಗ್ತಾ ಇದ್ರು. ಮೊನ್ನೆ ಗಲಾಟೆ ಮಾಡ್ಕೊಂಡಿದ್ದಾರೆ ಎಂದು ಬಾರಿನ ಕ್ಯಾಶಿಯರ್ ಹೇಳಿದ್ರು.
ಇಲ್ಲಿ ಅವರು ಬರ್ತಂತ ಬರ್ತಾಯಿದ್ರು, ಬಂದು ಕುಡಿತಾ ಇದ್ರು.
ಯಾರ್ಯಾರು ಬರ್ತಾ ಇದ್ರು?
ಭರತ್ತು ಅವರೆಲ್ಲ ಗ್ಯಾ ಅವರೆಲ್ಲ ಫ್ಯಾ ಅವರೆಲ್ಲ ಬರ್ತಾಯಿದ್ರು, ಫ್ರೆಂಡ್ಸೆಲ್ಲ ಬರ್ತಾಯಿದ್ರು. ಬಂದು ಕುಡಿದು ಹೋಗ್ತಾಯಿದ್ರು. ಕುಡ್ದು ಹೋಗಾಗ ಮ ಅವತ್ತು ತುಂಬ ತಮಾಷೆ ಆಡೋರು, ಅವೆಲ್ಲ ಒಂಥರ ಇದು ಮಾಡೋರು, ಬಂದೆಲ್ಲ ಒಂಥರ ಹುಡುಗ್ರ ಜೊತೆ ಜ ಇದು ಮಾಡೋರು, ಬಿಹೇವ್ ಮಾಡೋರು.
ಅವ್ರದ್ದು ಇವ್ರದ್ದು ಸಪ್ರೇಟ್ ಏನಾರು ಗ್ಯಾಂಗ್ ಇತ್ತಾ?
ಏನಿಲ್ಲ ಅಲ್ಲ, ಅವರೆಲ್ಲ ಒಟ್ಟಿಗೆ ಎಲ್ಲ ಒಂದೇ ಸ ಅವರೆಲ್ಲ ಒಂದೇ ಫ್ಯಾಮಿಲಿ, ಅವರೆಲ್ಲ ಒಂದೇ ಫ್ರೆಂಡ್ಸ್ ಎಲ್ಲ, ಫ್ರೆಂಡ್ ಸರ್ಕಲ್ ಅವರೆಲ್ಲ ಒಂದೇ ಸರ್ಕಲ್ಲು.
ಹ್ಞೂ.
ಬರ್ತಾಯಿದ್ರು, ಕುಡಿಯೋರು. ಅದೇ ಅದು ಲಾಸ್ಟ್ ಎಂಡಿಂಗನ್ನು ಅವ್ರು ಇಬ್ಬರೇ ಇದ್ದಿದ್ದು ಅವತ್ತು, ಯಾರೂ ಇರಲಿಲ್ಲ. ಅದು ಧನುಷು ಮತ್ತು ಪ್ಲಸ್ ಇವನು ಭರತ್ ಇಬ್ಬರೇ ಇದ್ದಿದ್ದು. ಅವರಿಬ್ಬರು ಬಂದು ಲಾಸ್ಟಲ್ಲಿ ಜಗಳ ಆಡ್ಕೊಂಡಿದ್ರು ಅಷ್ಟೆ.
ಏನು ಏನಾಯಿತು? ಹೆಂಗೆ ಜಗಳ?
ಅದೇ ನನಗೆ ಆಮೇಲೆ ನಾನು ಇರಲಿಲ್ಲ ಇಲ್ಲಿ, ಅಂಗಡಿ ಇತ್ತು, ನಾನು ಇರಲಿಲ್ಲ, ನಾನು ಅಲ್ಲೇ ಹೊರಟೋಗಿದ್ದೆ. ಅಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾ ಎಲ್ಲ ಫುಟೇಜ್ ಆಗಿದೆ, ಸಾಹೇಬ್ರು ತೊಗೊಂಡೋಗಿದ್ದಾರೆ, ಎಲ್ಲ ಆ್ಯಡ್ ಆಗಿದೆ ಅಷ್ಟೆ. ಹ್ಞೂ.
ಇನ್ನು ಧನುಷ್ ಕಳೆದ ಎರಡು ದಿನಗಳಿಂದ ಕುಶಾಲ್ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ರೂಮ್ ಮಾಡಿಕೊಂಡಿದ್ದಂತೆ. ಬಾರ್ಗೆ ಬಂದ ಭರತ್ ಧನುಷ್ ಜೊತೆ ಪಾರ್ಟಿ ಮಾಡಿದ್ದು ಕುಡಿದು ಗಲಾಟೆ ಮಾಡಿಕೊಂಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದ್ದು, ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ದೀಪಕ್, praja shakthi TV, ತುಮಕೂರು.